ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅದೇನೋ ಗೊತ್ತಿಲ್ಲ, ಹೆತ್ತವರಿಗೆ ಮಕ್ಕಳು ಲವ್ ಮಾಡ್ತಾರೆ ಅಂತ ಗೊತ್ತಾದ್ರೆ ವಿರೋಧಿಸೋರೇ ಜಾಸ್ತಿ. ಮಕ್ಕಳು ಪ್ರೀತಿ ಮಾಡ್ತಾರೆ ಅಂತ ಗೊತ್ತಾದ ಕೂಡಲೇ ಓಕೆ ಅಂತ ಮದುವೆ ಫಿಕ್ಸ್ ಮಾಡೋರು ತುಂಬಾ ಕಮ್ಮಿ. ಯಾಕಂದ್ರೆ ಪ್ರೀತಿ ಪ್ರೇಮ ಅಂತ ಹೋದ್ರೆ ಎಲ್ಲಿ ಮಕ್ಕಳ ಭವಿಷ್ಯ ಹಾಳಾಗುತ್ತೋ, ಮಗಳು ಆಯ್ಕೆ ಮಾಡ್ಕೊಂಡಿರೋ ಹುಡುಗ ಹೇಗೋ ಏನೋ, ಮುಂದೆ ನಮ್ಮ ಮಗಳ ಲೈಫ್ ಹೇಗಿರುತ್ತೋ ಏನೋ, ಹೀಗೆ ಹತ್ತಾರು ಗೊಂದಲಗಳು ಹೆತ್ತವರನ್ನ ಕಾಡ್ತಾ ಇರುತ್ತೆ. ತಂದೆ ತಾಯಿ ಪ್ರೀತಿ ಮಾಡಿ ಮದುವೆಯಾದ್ರೂ ಸಹ ತಮ್ಮ ಮಕ್ಕಳದ್ದು ಲವ್ ಮ್ಯಾರೇಜ್ ಆಗದೆ ಇರಲಪ್ಪ ಅಂತ ಬಯಸೋರೆ ಹೆಚ್ಚು. ಕನ್ನಡದ ಹಿರಿಯ ನಟ ಅನಂತ್ ನಾಗ್ ಅವರದ್ದು ಕೂಡ ಲವ್ ಸ್ಟೋರಿ. ಪ್ರೀತಿಸಿ ಮದುವೆಯಾದವರು ಇವತ್ತು ಗಂಡ ಹೆಂಡತಿ ಮುದ್ದಿನ ಮಗಳು, ಮೂವರೇ ಇವರ ಪ್ರಪಂಚ. ಆತ್ಮೀಯರೇ, ನಟ ಅನಂತ್ ನಾಗ್ ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ. ಹಿರಿಯ ಮುತ್ಸತಿ, ಕನ್ನಡ ಸಿನಿಮಾ ರಂಗ ಕಂಡ ಮಹಾನ್ ಕಲಾವಿದ. ಆದ್ರೆ ಅನಂತ್ ನಾಗ್ ಮಗಳ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಹೀಗಾಗಿ ಅನಂತ್ ನಾಗ್ ಮಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅನಂತ್ ನಾಗ್ ಮಗಳು ಪ್ರೀತಿಸಿ ಮದುವೆಯಾಗಿದ್ದು ಯಾರನ್ನ? ತಂದೆಯಂತೆ ಮಗಳು ಆಗ್ಲಿಲ್ಲ ಯಾಕೆ? ಪ್ಲೀಸ್ ಇದೊಂದು ವಿಷಯದಲ್ಲಿ ನನ್ನ ಬಿಟ್ಬಿಡಪ್ಪ ಅಂತ ಕಾಡಿಬೇಡಿ ಯಾಕೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಹಿರಿಯ ನಟ ಅನಂತ್ ನಾಗ್ ಬಗ್ಗೆ ಯಾರಿಗ್ ಗೊತ್ತಿಲ್ಲ ಹೇಳಿ? ಇವರ ಸಿನಿಮಾ ನೋಡದ ಕನ್ನಡಿಗರೇ ಇಲ್ಲ. ಆದ್ರೆ ಇವರ ಮಗಳು ಏನ್ ಮಾಡ್ತಿದ್ದಾರೆ, ಯಾರನ್ ಮದುವೆಯಾಗಿದ್ದಾರೆ, ಅಪ್ಪ ಅಮ್ಮ ಸಿನಿಮಾ ರಂಗದಲ್ಲಿದ್ರು ಮಗಳು ಮಾತ್ರ ಯಾಕೆ ಸಿನಿಮಾಗೆ ಬರ್ಲಿಲ್ಲ ಅನ್ನೋ ಪ್ರಶ್ನೆ ಹಲವರನ್ನ ಹಲವು ಬಾರಿ ಕಾಡಿರುತ್ತೆ. ಆದ್ರೆ ಇದಕ್ಕೆಲ್ಲ ಸ್ಪಷ್ಟ ಉತ್ತರ ಸಿಕ್ಕಿರಲ್ಲ. ಹೀಗಾಗಿ ಈ ವಿಡಿಯೋದಲ್ಲಿ ಅನಂತ್ ನಾಗ್ ಅವರ ಮಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತಾ ಹೋಗ್ತೀವಿ. ಅನಂತ್ ನಾಗ್ ಅವರ ಒಬ್ಬಳೇ ಮಗಳು ಪ್ರೀತಿಸಿ ಮದುವೆಯಾಗಿದ್ದು ಯಾರನ್ನು ಅಂತ ಹೇಳೋದಿಕ್ಕೂ ಮೊದಲು ಅನಂತ್ ನಾಗ್ ಮತ್ತು ಗಾಯತ್ರಿ ಲವ್ ಸ್ಟೋರಿ ಬಗ್ಗೆ ಕ್ವಿಕ್ ಆಗಿ ಹೇಳ್ಬಿಡ್ತೀವಿ. ಭಾರತೀಯ ಸಿನಿಮಾ ರಂಗ ಕಂಡ ಅಪ್ರತಿಮ ಪ್ರತಿಭೆಗಳಲ್ಲಿ ಹಿರಿಯ ನಟ ಅನಂತ್ ನಾಗ್ ಕೂಡ ಒಬ್ರು. ತಮಿಳು, ಮಲಯಾಳಂ, ತೆಲುಗು, ಹಿಂದಿ ಮತ್ತು ಮರಾಠಿ ಭಾಷೆಯಲ್ಲೂ ನಟಿಸಿ ಆಗಿನ ಕಾಲದಲ್ಲೇ ಪ್ಯಾನ್ ಇಂಡಿಯಾ ಸ್ಟಾರ್ ಆದವರು ಇವರು. ಎಂಥದ್ದೇ ಪಾತ್ರ ಆದ್ರೂ ನಿರರ್ಗಳವಾಗಿ ಅಭಿನಯಿಸಬಲ್ಲವರು ಅನಂತ್ ನಾಗ್. ಅನಂತ್ ನಾಗ್ ಮೊಟ್ಟ ಮೊದಲು ನಟಿಸಿದ್ದ ಕನ್ನಡ ಸಿನಿಮಾ ಸಂಕಲ್ಪ. ಈ ಸಿನಿಮಾ ಆದ್ಮೇಲೆ ಮತ್ತೆ ನಾಟಕಗಳಲ್ಲಿ ನಿರತರಾಗಿ ಹೋಗ್ತಾರೆ. ಸ್ವಲ್ಪ ಗ್ಯಾಪ್ ತೆಗೆದುಕೊಂಡ ಬಳಿಕ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಜಿ ವಿ ಅಯ್ಯರ್ ನಿರ್ದೇಶನದಲ್ಲಿ ಮೂಡಿ ಬಂದ ಹಂಸಗೀತೆ ಸಿನಿಮಾ ಮೂಲಕ ಕನ್ನಡ ಸಿನಿಮಾ ರಂಗದಲ್ಲಿ ಹೊಸ ಮೈಲಿಗಲ್ಲು ಸೃಷ್ಟಿಸ್ತಾರೆ. ಈ ಸಿನಿಮಾ ಬಳಿಕ ಹಲವಾರು ಸಿನಿಮಾಗಳಲ್ಲಿ ಅನಂತ್ ನಾಗ್ ಅಭಿನಯಿಸಿದ್ರು. ಬಯಲುದಾರಿ, ಚಂದದ ಗೊಂಬೆ ಸೇರಿದಂತೆ ಕನ್ನಡ ಮತ್ತು ಇತರ ಭಾಷೆಗಳಲ್ಲಿ ಸುಮಾರು ಮುನ್ನೂರು ಸಿನಿಮಾಗಳಲ್ಲಿ ಅಭಿನಯಿಸಿದವರು ಅನಂತ್ ನಾಗ್. ಪಂಚಭಾಷೆಗಳಲ್ಲಿ ಹೀರೋ ಆಗಿ ಗುರುತಿಸಿಕೊಂಡ ಅನಂತ್ ನಾಗ್ ಮದುವೆಯಾಗಿದ್ದು ನಟಿ ಗಾಯತ್ರಿ ಅವರನ್ನ.
ಇವರಿಬ್ಬರ ಲವ್ ಸ್ಟೋರಿ ನಿಜಕ್ಕೂ ಇಂಟ್ರೆಸ್ಟಿಂಗ್. ಇವರ ಮದುವೆಯನ್ನ ಲವ್ ಮ್ಯಾರೇಜ್ ಅನ್ನಬೇಕು, ಮದುವೆಯಾದ ಮೇಲೆ ಶುರುವಾದ ಲವ್ ಅನ್ನಬೇಕು ಒಂದು ಗೊತ್ತಾಗಲ್ಲ. ಅನಂತ್ನಾಗ್ ಪತ್ನಿ ಗಾಯತ್ರಿ ಸಹ ಆಗಿನ ಕಾಲದಲ್ಲಿ ಟಾಪ್ ನಟಿಯಾಗಿದ್ದವರು. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಶಂಕರ್ ನಾಗ್ ಹೀಗೆ ಹಲವು ಸ್ಟಾರ್ ನಟರ ಜೊತೆ ನಟಿಸಿ ಸೈ ಅನ್ಸ್ಕೊಂಡಿದ್ರು. ಮೂವತ್ತೈದು ವರ್ಷದ ಹಿಂದೆ ಅನಂತ್ನಾಗ್ ಮತ್ತು ಗಾಯತ್ರಿ ಮದುವೆ ಆಗಿದ್ದೇ ಇಂಟ್ರೆಸ್ಟಿಂಗ್. ಎಲ್ರೂ ಹೇಳೋ ಪ್ರಕಾರ ಅನಂತ್ನಾಗ್ ಮತ್ತು ಗಾಯತ್ರಿ ಅವರದ್ದು ಲವ್ ಮ್ಯಾರೇಜ್. ಆದ್ರೆ ಅನಂತ್ನಾಗ್ ಯಾವತ್ತೂ ಗಾಯತ್ರಿ ಅವರಿಗೆ I love you ಅಂತ ಹೇಳಲೇ ಇಲ್ವಂತೆ. ಒಂದು ದಿನ ಯಾವುದೋ ಸಿನಿಮಾ ಶೂಟಿಂಗ್ ಇತ್ತು. ನಂದಿ ಬೆಟ್ಟದಲ್ಲಿ ನಡೆದ ಶೂಟಿಂಗ್ ಮುಗಿಸ್ಕೊಂಡು ಬರುವಾಗ ಗಾಯತ್ರಿ ಅವರನ್ನ ಅನಂತ್ನಾಗ್ ತಮ್ಮ ಕಾರಲ್ಲೇ ಕರ್ಕೊಂಡ್ ಬರ್ತಾ ಇದ್ರು. ಆ ಟೈಮ್ನಲ್ಲಿ ನಟ ಅನಂತ್ನಾಗ್ ಪ್ರಪೋಸಲ್ ಇಡ್ತಾರೆ. ಅದು ಪ್ರೇಮ ನಿವೇದನೆ ಆಗಿರ್ಲಿಲ್ಲ. How about we getting married ಅಂತಾರೆ. ಅಂದ್ರೆ ನಾವಿಬ್ರು ಮದ್ವೆ ಆಗೋದಾ ಹೇಗೆ ಅಂತ. ಪ್ರೀತಿ ಪ್ರೇಮ ಏನಿಲ್ಲ, ನಿಮ್ಮನ್ನ ಪ್ರೀತಿಸ್ತೀನಿ ಅಂತಾನೂ ಹೇಳಲಿಲ್ಲ. ಡೈರೆಕ್ಟ್ ಆಗಿ ಹೇಳಿದ್ದು ಒಂದೇ, ಮದುವೆ ಪ್ರಸ್ತಾಪ. ಅಂದಿನ ಆ ಮಾತಿನ ಫಲವಾಗಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಅನಂತ್ನಾಗ್ ಮತ್ತು ಗಾಯತ್ರಿ ಬಹಳ ಸರಳವಾಗಿ ಮದುವೆಯಾಗ್ತಾರೆ. ಅನಂತ್ನಾಗ್ರನ್ನ ಮದುವೆಯಾದ ಗಾಯತ್ರಿ ಅವರು ಮತ್ತೆ ಸಿನಿಮಾ ರಂಗಕ್ಕೆ ಬರ್ಲೇ ಇಲ್ಲ. ಇದರ ಹಿಂದೆ ಕೂಡ ಒಂದು ಕಾರಣ ಇದೆ. ಮದುವೆ ಆದ್ಮೇಲೆ ಗಾಯತ್ರಿಯವರು ಒಂದು ಕಂಡೀಷನ್ ಹಾಕಿದ್ರಂತೆ. ನನಗೆ ಸಿನಿಮಾದಲ್ಲಿ ನಟನೆ ಮಾಡು ಅಂತ ಫೋರ್ಸ್ ಮಾಡಬೇಡಿ, ನನಗೆ ಇಷ್ಟ ಆದ್ರೆ ಮಾತ್ರ ನಟನೆ ಮುಂದುವರಿಸ್ತೀನಿ, ಇಲ್ಲದಿದ್ರೆ ಇಲ್ಲ, ಯಾವುದೇ ಕಾರಣಕ್ಕೂ ನೀವು ಬಲವಂತ ಮಾಡಬಾರ್ದು ಅಂತ ಷರತ್ ಹಾಕಿದ್ರಂತೆ. ಅಲ್ಲದೆ ಮದುವೆ ಆದ್ಮೇಲೆ ನನಗೆ ತಾಯಿ ಪಾತ್ರವೇ ಸಿಗೋದು, ನನಗೆ ಪೋಷಕ ಪಾತ್ರದಲ್ಲಿ ಅಭಿನಯಿಸೋದಕ್ಕೆ ಇಷ್ಟ ಇಲ್ಲ ಅಂದಿದ್ರಂತೆ. ಆತ್ಮೀಯರೇ, ಎಷ್ಟೊತ್ತು ನಟ ಅನಂತ್ನಾಗ್ ಅವರ ಪ್ರೇಮ ಪ್ರಸಂಗದ ಬಗ್ಗೆ ಹೇಳಿದ್ವಿ. ಈಗ ಅವರ ಮಗಳು ಅದಿತಿ ಪ್ರೇಮ ಕಥೆಯನ್ನ ತೆರೆದಿಡ್ತಾ ಹೋಗ್ತೀವಿ. ಅನಂತ್ನಾಗ್ ಅವರ ಮಗಳು ತಂದೆಯಂತೆ ತುಂಬಾನೇ ಸುಂದ್ರಿ, ಕಥಕ್ ನೃತ್ಯದಲ್ಲಿ ಎತ್ತಿದ ಕೈ. ಮಗಳನ್ನ ನೋಡಿದ್ದ ಒಂದಿಷ್ಟು ನಿರ್ದೇಶಕರು ಹಾಗೂ ನಿರ್ಮಾಪಕರು ಮನೆ ಬಾಗಿಲಿಗೆ ಹುಟ್ಕೊಂಡ್ ಬಂದಿದ್ರಂತೆ. ನಿಮ್ಮ ಮಗಳನ್ನ ಹೀರೋಯಿನ್ ಮಾಡಿ ನಮ್ಮ ಸಿನಿಮಾದಲ್ಲಿ ಇವರನ್ನ ಹಾಕೊಂಡು ಸಿನಿಮಾ ಮಾಡ್ತೀವಿ ಅಂತ. ಆದ್ರೆ ಮಗಳಿಗೆ ತಾಯಿಯಂತೆ ಸಿನಿಮಾ ರಂಗ ಬೇಡ ಆಗಿತ್ತು. ಅಪ್ಪ ಅಮ್ಮ ಸಿನಿಮಾ ರಂಗದಲ್ಲಿ ಇದ್ದಾರೆ ಸಾಕು, ನಾನು ಸಿನಿಮಾ ರಂಗಕ್ಕೆ ಕಾಲಿಡಲ್ಲ ಅಂದಿದ್ರಂತೆ. ಆದ್ರೆ ನಿರ್ದೇಶಕರು ತುಂಬಾ ಫೋರ್ಸ್ ಮಾಡಿದ್ದಕ್ಕೆ ಒಮ್ಮೆ ಅನಂತ್ನಾಗ್ ಹಾಗೂ ಅವರ ಪತ್ನಿ ಗಾಯತ್ರಿ ಮಗಳನ್ನ ಕನ್ವಿನ್ಸ್ ಮಾಡೋದಕ್ಕೆ ಇನ್ನಿಲ್ಲದ ಟ್ರೈ ಮಾಡಿದ್ರು. ಒಂದೆರಡು ಸಿನಿಮಾ ಮಾಡು, ಅದು ನಿನಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಬಿಡು ಅಂತ ಫೋರ್ಸ್ ಮಾಡಿದ್ದಕ್ಕೆ ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಶುರು ಮಾಡಿದ್ರಂತೆ. ಕೊನೆಗೆ ಮಗಳಿಗೇನೆ ಇಷ್ಟ ಇಲ್ಲ ಅಂದ ಮೇಲೆ ನಾವು ಫೋರ್ಸ್ ಮಾಡೋದು ಸರಿಯಲ್ಲ, ನಿನಗೆ ಸಿನಿಮಾ ಬೇಡ ಅಂದ್ರೆ ಬಿಡು ಅಂತ ಸುಮ್ಮನಾಗಿದ್ರಂತೆ. ಹೀಗಾಗಿ ನಟ ಅನಂತ್ನಾಗ್ ಮಗಳು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡ್ಲೇ ಇಲ್ಲ. ಅನಂತ್ನಾಗ್ ಮತ್ತು ಗಾಯತ್ರಿ ಅವರದ್ದು ಲವ್ ಮ್ಯಾರೇಜ್ ಅಲ್ಲದೆ ಇದು ಇಬ್ರು ಒಪ್ಪಿ ಮದುವೆಯಾಗಿದ್ದು. ಇವರಂತೆ ಮಗಳು ಅದಿತಿಯದ್ದು ಸಹ ಲವ್ ಮ್ಯಾರೇಜ್. ಸಿನಿಮಾ ರಂಗವನ್ನ ದೂರ ಇಟ್ಟ ಅದಿತಿ ಕೋಟಕ್ ಮಹೇಂದ್ರ ಬ್ಯಾಂಕ್ ನಲ್ಲಿ ಒಂದೊಳ್ಳೆ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಈ ಮೇಲೆ ದಕ್ಷಿಣ ಕನ್ನಡದ ವಿಟ್ಲದ ಹುಡುಗನ ಮೇಲೆ ಮನಸ್ಸಾಗುತ್ತೆ. ಇಬ್ರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿರ್ತಾರೆ. ಅದಿತಿ ಮೊದಲೇ ಸ್ಟಾರ್ ನಟರ ಮಗಳು. ಅವರ ತಂದೆ ತಾಯಿ ಯಾರು ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತು. ನನ್ನನ್ನ ಒಪ್ಕೊಳ್ತಾರ ಅನ್ನೋ ಅಳುಕು ಅದಿತಿ ಹುಡುಗನಲ್ಲಿತ್ತು. ಆದ್ರೆ ಅದಿತಿ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟಿದ್ರಿಂದ ಹೆತ್ತವರು ಮರು ಮಾತನಾಡ್ಲೇ ಇಲ್ಲ. ಮಗಳ ಸಂತೋಷಕ್ಕಿಂತ ಇನ್ನೇನಿದೆ, ಅವಳು ಇಷ್ಟಪಟ್ಟ ಮೇಲೆ ಮುಗೀತು ಅಂತ ಅದ್ಧೂರಿಯಾಗಿ ಮದುವೆ ಮಾಡಿಕೊಡ್ತಾರೆ. ಹೀಗೆ ತಾಯಿಯಂತೆ ಮಗಳು ಸಹ ಸಿನಿಮಾ ರಂಗದಿಂದ ದೂರ ಉಳಿದು ಬಿಟ್ರು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ.